ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ ಹಾಗೂ ಜ್ಯೋತಿಷ್ಶಾಸ್ತ್ರ ಆಸಕ್ತ ವಿದ್ಯಾರ್ಥಿಗಳೇ, ಇವತ್ತಿಂದ ಈ ಒಂದು ಅದ್ಭುತವಾಗಿರ್ತಕ್ಕಂಥ ನಭೋಮಂಡಲದಲ್ಲಿ ಯಾವ ಗ್ರಹಗಳು ಏನೇನು ಎಲ್ಲೆಲ್ಲಿ ಯಾವ ರೀತಿಯಲ್ಲಿ ಸಂಚಾರ ಮಾಡುತ್ತೆ ಮತ್ತು ಆ ಒಂದು ಗ್ರಹಗಳನ್ನ ಇಟ್ಕೊಂಡು ನಮ್ಮ ಜೀವನವನ್ನು ಯಾವ ರೀತಿಯಲ್ಲಿ ನಾವು ಪರಿವರ್ತನೆ ಮಾಡ್ಕೋಬೋದು, ನಮ್ಮ ಜೀವನದಲ್ಲಿರ್ತಕ್ಕಂಥ ಸಮಸ್ತ ಕಷ್ಟಗಳನ್ನು ನಿವಾರಣೆ ಮಾಡಿ ಒಳ್ಳೆಯ ಒಂದು ಅದೃಷ್ಟದ ಕಡೆಗೆ ಕರ್ಕೊಂಡು ಹೋಗ್ಬೋದು ಅಂತಕ್ಕಂಥ ವಿಚಾರದಲ್ಲಿ ಜ್ಯೋತಿಷ್ಶಾಸ್ತ್ರ ಮಹತ್ತರವಾಗಿರ್ತಕ್ಕಂಥ ಒಂದು ಪಾತ್ರವನ್ನು ವಹಿಸ್ಕೊಂಡಿದೆ. ಅಂತಹ ಈ ಒಂದು ಜ್ಯೋತಿಷ್ಶಾಸ್ತ್ರವನ್ನು ನಾವು ಹಿಂದೆ ಒಂದು 3000 ವರ್ಷಗಳ ಹಿಂದೆ ನೋಡೋಕ್ಕೋದ್ರೆ ಮಹಾ ಮಹಾ ಋಷಿಗಳೆಲ್ಲ ತಮ್ಮ ಬರೀ ಕಣ್ಣಲ್ಲೇ ಗ್ರಹಗಳನ್ನ ನೋಡಿ ಇಂತಿಷ್ಟು ದೂರ ಇದೆ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದಿದೆ. ಹಾಗಾಗಿ ಇದರಲ್ಲಿ ಪರಾಶರ ಮಹರ್ಷಿಗಳ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಈ ಒಂದು ಶಾಸ್ತ್ರವನ್ನು ಅಹೋರಾತ್ರ ಅಂಥೇಳಿ ಕರೀತಾರೆ. ಆ ಅಹೋರಾತ್ರದಲ್ಲಿ ಮೊದಲನೇ ಆ ಮತ್ತು ಕೊನೆಯ ತ್ರಾವನ್ನು ತೆಗೆದಾಗ ಹೋರ ಅಂತಕ್ಕಂಥದ್ದಾಗತ್ತೆ. ಹೋರ ಅಂದರೆ ಏನಿಲ್ಲ, ಜ್ಯೋತಿಷ್ಯ ಅಂತ ಅರ್ಥ. ಜ್ಯೋತಿಷ್ಯದಲ್ಲಿ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ನಮ್ಮ ಒಂದು ಜೀವನವನ್ನು ನೋಡ್ಕೊಳ್ಳೋದಲ್ಲ ಅಷ್ಟೇ ಅಲ್ಲದೇ ನಮ್ಮ ಪ್ರಪಂಚದಲ್ಲಿ ಏನೇನು ನಡೀತಾ ಇದೆ, ಸ್ಥಿತಿಗತಿಗಳು, ರಾಜಕೀಯದಲ್ಲಿ ಏನು ನಡೀತಾ ಇದೆ, ಒಂದು ಮನುಷ್ಯನಿಗೆ ಏನೇನು ಮುಖ್ಯ ಅವಶ್ಯಕತೆಗಳಿದೆ, ಅವನ ದೋಷ, ಅವನ ಶಾಪ, ಅವನ ಒಂದು ತೊಂದರೆಗಳು ಎಲ್ಲವನ್ನು ತಿಳಿಸುವಂತಹ ಶಾಸ್ತ್ರನೇ ಜ್ಯೋತಿಷ್ಯ ಶಾಸ್ತ್ರ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಇವತ್ತಿನ ದಿವಸ ಈ ಒಂದು ಮೊದಲನೇ ಪಾಠದಲ್ಲಿ ನಿಮಗೆ ನಾನು ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ನಮ್ಮ ಒಂದು Kannada astro Media ಚಾನಲ್ನ ಮುಖಾಂತರ ನೀವು ಪ್ರತಿ ವಿಡಿಯೋಗಳನ್ನ ನೋಡ್ತಾ, ಈ ವಿಡಿಯೋದಲ್ಲಿ ಏನೇನು ಬರುತ್ತೆ ಎಲ್ಲವನ್ನು ಬರ್ಕೊಳ್ತಾ ಜ್ಯೋತಿಷ್ಯವನ್ನು ಅಭ್ಯಾಸ ಮಾಡಬೇಕು. ಮತ್ತು ಈ ಒಂದು ಚಾನಲ್ ನಿಮಗೆ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಅದ್ಭುತ ವಿಡಿಯೋಗಳು ಮತ್ತಷ್ಟು ಜನಗಳಿಗೆ ಸಹಾಯ ಆಗತ್ತೆ. ಅವರು ಕೂಡ ಜ್ಯೋತಿಷ್ಯವನ್ನು ಕಲ್ತುಕೊಳ್ಳಿ. ನಿಮ್ಮಿಂದ ಒಂದಷ್ಟು ಜನಗಳಿಗೆ ಜ್ಯೋತಿಷ್ಯದ ಒಂದು ಒಳ್ಳೆಯ ಒಂದು ಮಾಹಿತಿ, ಒಂದು ಅರಿವು ಉಂಟಾಗಲಿ.
ಈಗ ನಾವು ಜ್ಯೋತಿಷ್ಯದಲ್ಲಿ ಅತಿ ಮುಖ್ಯವಾಗಿ ನಭೋಮಂಡಲ ಅಂತ ಹೇಳ್ತೀವಿ. ಆ ನಭೋಮಂಡಲ ಅಂದರೆ ಈ ರೀತಿಯಲ್ಲಿ ಗುಂಡಾಗಿರ್ತಕ್ಕಂಥ ಒಂದು ನಭೋಮಂಡಲ. ಈ ನಭೋಮಂಡಲದಲ್ಲಿ 12 ಭಾಗಗಳನ್ನಾಗಿ ಮಾಡಿದ್ರೆ ಈ ರೀತಿಯಲ್ಲಿ ಚೌಕ ಉಂಟಾಗುತ್ತೆ. ಚೌಕ ಉಂಟಾದರೆ ಈ ನಾವು ಏನು 12 ಭಾಗ ಮಾಡಿದ್ದೀವಿ ಅದನ್ನೇ ಇಲ್ಲಿ 12 ಭಾಗಗಳನ್ನಾಗಿ ಹಾಕಿದ್ದೀವಿ. ಈ 12 ಭಾಗ ನಮಗೆ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ಮನುಷ್ಯ ಹುಟ್ಟಿದಾಗಿಂದ ಸಾಯೋ ತನಕ ಎಲ್ಲವನ್ನೂ ಕೂಡ ಹೇಳುವಂತಹ ಒಂದು ಮಹಾ ನಭೋಮಂಡಲನೇ ಈ ಒಂದು ಜ್ಯೋತಿಷ್ಯ ಶಾಸ್ತ್ರ. ಇದು ಈ ಒಂದು ಕುಂಡಲಿ ಏನಿದೆಯಲ್ಲ, ಈ ಕುಂಡಲಿಯನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವು ನಮ್ಮ ಜೀವನವನ್ನು ಬಹಳ ಒಂದು ಒಳ್ಳೆಯ ಒಂದು ಮಟ್ಟದ ಕಡೆಗೆ ಕರ್ಕೊಂಡು ಹೋಗ್ಬೋದು. ಹಾಗಾಗಿ ಈ ಕುಂಡಲಿಯನ್ನು ನಿಮಗೆ ಅರ್ಥ ಮಾಡಿಸುವಂತಹ ಪ್ರಯತ್ನವನ್ನು ಈ ಒಂದು ವಿಡಿಯೋ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಮುಖ್ಯವಾಗಿ ಗ್ರಹಗಳ ಒಂದು ವಿಶೇಷತೆ, ಯಾವ ಯಾವ ಗ್ರಹ ಯಾವ ಯಾವ ಸ್ಥಾನದಲ್ಲಿ ಏನೇನೋ ಒಂದು ಸೂಚನೆಯನ್ನು ಮಾಡುತ್ತೆ, ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ ಅಂತಕ್ಕಂಥ ವಿಚಾರವನ್ನು ನಾವು ಇವತ್ತು ತಿಳ್ಕೊಳ್ತಾ ಹೋಗ್ತಾ ಇದ್ದೀವಿ. ಹಾಗಾಗಿ ಮೊದಲಿಗೆ ನಾವು ತುಂಬ ಬೇಸಿಕ್ ಲೆವೆಲ್ ನಮ್ಗೆ ಬೇಕು ಅಂದರೆ ನಾವು ಈ ಒಂದು ಜ್ಯೋತಿಷ್ಯದಲ್ಲಿ ಈ ಕುಂಡಲಿಯನ್ನೇ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳುವಂಥದ್ದು. ಈ ಕುಂಡಲಿಯನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಪ್ರತಿಯೊಂದು ವಿಚಾರಗಳು ಕೂಡ ತುಂಬ ಸರಾಗವಾಗಿ ಗೊತ್ತಾಗ್ತಾ ಹೋಗುತ್ತೆ. ಈಗ ಈ ಕುಂಡಲಿಯಲ್ಲಿ 12 ಮನೆಗಳನ್ನು ತಿಳಿಸಿದ್ದೀನಿ ನಾನು. 1ರಿಂದ 12 ಮನೆಗಳು. 12 ಮನೆಯಲ್ಲಿ ಯಾವುದೇ ಒಂದು ಮನೆ ಆದರೂ ಕೂಡ ಆ ಮನೆಯಲ್ಲಿ ಲಗ್ನ ಅಂತಕ್ಕಂಥದ್ದು ಉಂಟಾಗುತ್ತೆ. ಮೇಷ ಆಗಲಿ, ವೃಷಭ ಆಗಲಿ, ಮಿಥುನ ಆಗಲಿ, ಸಿಂಹ ಆಗಲಿ, ಕರ್ಕಾಟಕ ಆಗಲಿ, ಸಿಂಹ ಆಗಲಿ, ಕನ್ಯಾ ಆಗಲಿ, ತುಲಾ ಆಗಲಿ, ಮೀನ ತನಕ ಯಾವುದೇ ಒಂದು ಮನೆ ಆದ್ರೂ ಲಗ್ನ ಅಂತ ಉಂಟಾಗುತ್ತೆ. ಆ ಲಗ್ನ ಉಂಟಾಗೋದು ಹೆಂಗೆ ಅಂತ ಹೇಳಿದ್ರೆ, ಒಂದು ಮಗುವು ಈ ಒಂದು ಭೂಮಿಗೆ, ತಾಯಿ ಗರ್ಭದಿಂದ ಭೂಮಿಗೆ ಬಂದ ತಕ್ಷಣ ಫಸ್ಟ್ ಬ್ರೀತನ್ನು ಏನು ತಗೊಳುತ್ತಲ್ಲ ಅದನ್ನೇ ಲಗ್ನ ಅಂತ ಹೇಳಿ ಕರೆಯೋದು. ಆ ಲಗ್ನ ಎಲ್ಲಾಗತ್ತೆ? ಸೂರ್ಯನಿಂದ ಬಂದಿರತಕ್ಕಂತಹ ಕಿರಣಕ್ಕೂ ಈ ಮಗು ತಗೊಳ್ಳುವಂತಹ ಫಸ್ಟ್ ಉಸಿರು ಅದೆರಡೂ ಕಂಬೈನ್ ಮಾಡಿ ನೋಡಿದಾಗ ಯಾವ ಒಂದು ನಕ್ಷತ್ರದ ಯಾವ ಪಾದದಲ್ಲಿ ಉಂಟಾಗಿರುತ್ತೋ ಅದನ್ನೇ ನಾವು ಲಗ್ನ ಅಂಥೇಳಿ ನಾವು ಕರಿತೀವಿ. ಉದಾಹರಣೆಗೆ ಅಶ್ವಿನಿ ನಕ್ಷತ್ರದ 4ನೇ ಪಾದದಲ್ಲಿ ಸೂರ್ಯನ ಕಿರಣ ಬಿತ್ತು, ಅದೇ ಟೈಮಲ್ಲಿ ಒಂದು ಮಗು ಹುಟ್ಟಿ ಫಸ್ಟ್ ಬ್ರೀತ್ ತಗೊಳ್ತು ಅಂದರೆ ಅಶ್ವಿನಿ ನಕ್ಷತ್ರದ 4ನೇ ಪಾದ ಮೇಷ ಆಗಿರುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಮೇಷಲಗ್ನ ಅಂತ ಕರಿತೀವಿ. ಅದೇ ಥರ ಕೃತಿಕಾ ನಕ್ಷತ್ರದ ಒಂದು ಮೂರನೇ ಪಾದದಲ್ಲಿ ಏನಾದ್ರು ಹುಟ್ಟಿದರೆ ವೃಷಭ ಲಗ್ನ ಅಂತ ತಿಳ್ಕೊಳ್ತೀವಿ. ಹೀಗೆ ಯಾವುದೇ ನಕ್ಷತ್ರದಲ್ಲಿ ಸೂರ್ಯನ ಒಂದು ಕಿರಣ ಬಿದ್ದಿರುತ್ತಲ್ಲ, ಅದನ್ನು ಲಗ್ನ ಅಂತೇಳಿ ಕರೆಯೋದು. ಅದೇ ರೀತಿಯಲ್ಲಿ ಮಗುವಿನ ಒಂದು ಜನನ ಆದ ಮೇಲೆ ಆ ಸೂರ್ಯೋದಯದಿಂದ ಹಿಡಿದು ಲೆಕ್ಕಾಚಾರದ ಪ್ರಕಾರ ಮಗುವಿನ ನಕ್ಷತ್ರ ಯಾವುದು, ಆ ನಕ್ಷತ್ರವನ್ನು ನಾವು ತಗೊಂಡಾಗ ಅದನ್ನು ಚಂದ್ರರಾಶಿ, ರಾಶಿ ಅಂತ ಕರಿತೀವಿ. ಲಗ್ನ ರಾಶಿ. ಇಲ್ಲಿ ಲಗ್ನಕ್ಕೆ ಇರುವಂಥದ್ದು ಸೂರ್ಯನ ಒಂದು ಪವರು, ರಾಶಿಗೆ ಇರುವಂಥದ್ದು ಚಂದ್ರನ ಒಂದು ಪವರು. ಹೀಗಾಗಿ ಈ ಇಡೀ ನವೋಮಂಡಲದಲ್ಲಿ ಸೂರ್ಯನಿಂದ ಹಿಡಿದು ರಾಹುಕೇತುವಿನವರೆಗೆ ಎಲ್ಲರೂ ಕೂಡ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಯಾವುದು ಲಗ್ನ ಅಂತ ಹೇಳ್ತೀವೋ ಅದೇ ಮನುಷ್ಯನ ಫಸ್ಟ್ ಹೌಸ್ ಆಗಿರುತ್ತೆ. ಗಂಡಾಗ್ಲಿ ಹೆಣ್ಣಾಗ್ಲಿ ಅದೇ ಫಸ್ಟ್ ಹೌಸ್ ಆಗಿರುತ್ತೆ. ಈಗ ಈ ಒಂದು ಲಗ್ನಗಳು ಇಷ್ಟಾದ ಮೇಲೆ ಈ ಲಗ್ನದ ಅಧಿಪತಿಗಳು ಯಾರು, ಈ ಮನೆ ಯಾರಿಗೆ ಸೇರಿದ್ದು? ಈಗ ನೀವು ನಿಮ್ಮ ಮನೆ ಯಾರ್ದು ಇದು ಅಂದರೆ ನಿಮ್ಮ ಮನೆಯ ಒಡೆಯನ ಹೆಸರು ಹೇಳ್ತೀರಾ ನೀವು. ಚಂದ್ರಶೇಖರೋ, ಗುಣಶೇಖರೋ, ರಾಜಶೇಖರೋ, ಏನೋ ಒಂದು ಮನೆಯ ಒಡೆಯನ ಹೆಸರಿರುತ್ತೆ, ಈ ಮನೆ ಇಂಥವ್ರಿಗೆ ಸೇರಿದ್ದು ಅಂತ ಹೇಳ್ತೀರಾ. ಅದೇ ಥರ ನಭೋಮಂಡಲ, ಇಡೀ ಭೂಮಂಡಲವನ್ನು ಮತ್ತೆ ಅಷ್ಟು ಗ್ರಹಗಳನ್ನು ಒಟ್ಟಾಗಿ ಮಾಡಿಕೊಂಡು 12 ಭಾಗವನ್ನು ಮಾಡಿಕೊಂಡಾಗ ಈ ಥರ ಒಂದು ಬಾಕ್ಸನ್ನು ಹಾಕ್ಕೊಂಡಾಗ ಮೇಷರಾಶಿ ಇದೇ ಮೊದಲನೇ ರಾಶಿ ಆಗಿರುತ್ತೆ. ಈ ರಾಶಿಯಲ್ಲಿ 3 ನಕ್ಷತ್ರಗಳಿರುತ್ತೆ, ಅಶ್ವಿನಿ, ಭರಣಿ, ಕೃತಿಕಾ. 3 ನಕ್ಷತ್ರಗಳಿಗೆ 9 ಪಾದಗಳು. ಒಂದು ನಕ್ಷತ್ರಕ್ಕೆ 4 ಪಾದ, ಎರಡನೇ ನಕ್ಷತ್ರಕ್ಕೆ 4ನೇ ಪಾದ, ಮೂರನೇ ನಕ್ಷತ್ರದಲ್ಲಿ ಮಾತ್ರ ಒಂದು ಪಾದವನ್ನು ಈ ಕಡೆ ಹಾಕ್ಕೋಬೇಕು. ಹಾಗಾಗಿ ಒಂದು ರಾಶಿಯಲ್ಲಿ 9 ಪಾದಗಳು ಕುತ್ಕೊಳ್ಳುತ್ತೆ. ಅದೇ ಥರ ಎರಡನೇ ರಾಶಿ ವೃಷಭ ರಾಶಿಗೆ ಬಂದಾಗ ಕೃತಿಕಾ ನಕ್ಷತ್ರದ ಇನ್ನು ಉಳಿದ 3 ಪಾದಗಳು, ರೋಹಿಣಿ ನಕ್ಷತ್ರ, ಹೀಗೆ ಮುಂದುವರಿತಾ ವರಿತಾ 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 9 ಪಾದಗಳು 3 3 ನಕ್ಷತ್ರ ಡಿವೈಡ್ ಆಗ್ತಾ ಹೋಗುತ್ತೆ. ನೀವು ಟೋಟಲ್ ಆಗಿ ಅದನ್ನು ಕೌಂಟ್ ಮಾಡಿದಾಗ 27 ನಕ್ಷತ್ರ 108 ಪಾದಗಳು ಬಂದ್ಬಿಡುತ್ತೆ. 27 ನಕ್ಷತ್ರ 108 ಪಾದಗಳು. ಒಂದು ರಾಶಿಗೆ 30 ಡಿಗ್ರಿ. ಒಂದು ರಾಶಿಗೆ ಎಷ್ಟು ಡಿಗ್ರಿ? 30 ಡಿಗ್ರಿ. ಇಲ್ಲ ಹಾಕಿ ನೋಡಿ, 30 ಡಿಗ್ರಿ. ಎರಡನೇ ರಾಶಿಗೂ 30 ಡಿಗ್ರಿ, ಮೂರನೇ ರಾಶಿಗೂ 30 ಡಿಗ್ರಿ. ಹೀಗೆ 30 30 30 ಬಂದರೆ 3 ಹತ್ತಲ 300 ಪ್ಲಸ್ 2 ಮನೆ 60 ಡಿಗ್ರಿ. 360 ಡಿಗ್ರಿಗಳಿಗೆ ಈ ಒಂದು ಕಾಲಪುರುಷನ ಪೂರ್ತಿ ಕುಂಡಲಿ ಮುಗಿಯುತ್ತೆ. ಅಂದರೆ ಒಂದು ಸಲ ಸುತ್ತೋ ಅಷ್ಟರಲ್ಲಿ 360 ಡಿಗ್ರಿಗಳು ಬಂದ್ಬಿಡುತ್ತೆ. ಹಾಗಾಗಿ ಈ ಒಂದು ಜನ್ಮ ಕುಂಡಲಿಯನ್ನು ನೋಡುವಂತಹ ವಿಧಾನದಲ್ಲಿ ಈ ಮನೆಗಳನ್ನ ಡಿವೈಡ್ ಮಾಡಿ ಮನೆಗಳ ರಾಶಿಗಳನ್ನ ನೋಡ್ತೀವಿ. ಫಸ್ಟು ಮನೆಯ ರಾಶಿ ಬಂದು ಮೇಷ, ವೃಷಭ, ಮಿಥುನ, ಕರ್ಕ ಅಂತ ನೋಡ್ಕೊಂಡ್ಬರ್ತೀವಿ. ರಾಶಿಯ ಅಧಿಪತಿಗಳು ಅಂದಾಗ ಮೇಷರಾಶಿಗೆ ಮಂಗಳ, ವೃಷಭ ರಾಶಿಗೆ ಶುಕ್ರ, ಮಿಥುನ ರಾಶಿಗೆ ಬುಧ, ಕರ್ಕಾಟಕ ರಾಶಿಗೆ ಚಂದ್ರ, ಸಿಂಹ ರಾಶಿಗೆ ಸೂರ್ಯ, ಕನ್ಯಾ ರಾಶಿಗೆ ಬುಧ, ತುಲಾ ರಾಶಿಗೆ ಶುಕ್ರ, ವೃಶ್ಚಿಕ ರಾಶಿಗೆ ಮಂಗಳ, ಧನುಸ್ಸು ರಾಶಿಗೆ ಗುರು, ಮಕರ ರಾಶಿಗೆ ಶನಿ, ಕುಂಭರಾಶಿಗೆ ಶನಿ, ಮೀನರಾಶಿಗೆ ಗುರು. ಅಲ್ಲಿಗೆ ಚಂದ್ರನಿಗೊಂದು ಮನೆ ಸಿಕ್ತು, ಸೂರ್ಯನಿಗೊಂದು ಮನೆ ಸಿಕ್ತು. ಮಿಕ್ಕ ಎಲ್ಲ ಗ್ರಹಗಳಿಗೂ ಕೂಡ ಎರಡೆರಡು ಮನೆ ಸಿಕ್ಕಿದೆ. ಮೇಷ ಮತ್ತು ವೃಶ್ಚಿಕ ಮಂಗಳನ ಮನೆ, ಎರಡೂ ಮನೆಗಳಿಗೆ ಅಧಿಪತಿ ಒಡೆಯ ಮಂಗಳ. ವೃಷಭ ಮತ್ತು ತುಲಾ ಎರಡು ರಾಶಿಗೂ ಶುಕ್ರ ಅಧಿಪತಿಯಾಗಿರ್ತಾನೆ. ಮಿಥುನ ಮತ್ತು ಕನ್ಯಾ ರಾಶಿಗೆ ಬುಧ ಅಧಿಪತಿ, ಧನಸ್ಸು ಮತ್ತು ಮೀನ ರಾಶಿಗೆ ಗುರು ಅಧಿಪತಿ, ಮಕರ ಮತ್ತು ಕುಂಭರಾಶಿಗೆ ಶನಿ ಅಧಿಪತಿ. ಹೀಗೆ ಅಧಿಪತಿಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಅಂದರೆ 9 ಗ್ರಹಗಳು ಈ ಒಂದು ರಾಶಿ ಕುಂಡಲಿಯಲ್ಲಿ ಎರಡು ತಲಾ ಎರಡೆರಡು ಮನೆಯನ್ನು ತಗೊಂಡು ಸೂರ್ಯ ಚಂದ್ರನಿಗೆ ಒಂದೊಂದು ಮನೆಗಳು ಇರುತ್ತೆ. ರಾಹುಕೇತುಗಳು ಛಾಯಾಗ್ರಹಗಳಾದ್ದರಿಂದ, ಅದಕ್ಕೇನೋ ಒಂದು ಕಣ್ಣು ಕಾಣಿಸದೇ ಇರತಕ್ಕಂಥ ಛಾಯಾಗ್ರಹಗಳಾದ್ದರಿಂದ ಆ ರಾಹುಕೇತುಗಳು ಸುತ್ತುತ್ತವೆ, ಆದರೆ ಅವಕ್ಕೆ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ಮನೆ ಇಲ್ಲ. ಒಟ್ಟಲ್ಲಿ 9 ಗ್ರಹಗಳು ಸೇರಿ ಈ ಒಂದು 12 ರಾಶಿಯನ್ನು ಆಳುತ್ತೆ. ಲಗ್ನ ಯಾವುದಿದೆಯೋ ಅದೇ ಮೊದಲನೇ ಮನೆ. ಈ ಜನ್ಮಕುಂಡಲಿಯನ್ನು ನೋಡಬೇಕಾದ್ರೆ ನಾವು ಈ ಗ್ರಹಗಳ ಬಲವನ್ನು ನೋಡ್ತೀವಿ, ಯಾವ ಗ್ರಹಕ್ಕೆ ಎಷ್ಟು ಬಲ ಇದೆ ಅಂತಕ್ಕಂಥದ್ದು. ನೋಡಿ, ನೀವು ಒಂದು ಎರಡು ಆ್ಯಪ್ ಇದೆ, ಒಂದು ಅಸ್ಟ್ರೋಸೇಜ್ ಒಂದು, ಇನ್ನೊಂದು ಅಸ್ಟ್ರೋ ಕುಂಡಲಿ ಅಥವಾ ಹಿಂದೂ ಕ್ಯಾಲೆಂಡರ್ ಅಂತ ಕರಿತೀವಿ. ಆ ಎರಡು ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ರೆ ಇದನ್ನು ನೀವು ಕರೆಕ್ಟಾಗಿ ಇದನ್ನು ಹಾಕ್ಕೊಂಡ್ಬಿಡ್ಬೋದು ಈ ಚಾರ್ಟನ್ನು. ಸೊ ಹಾಗಾಗಿ ಈ ಒಂದು ಚಾರ್ಟನ್ನು ಹಾಕೊಂಡ್ಮೇಲೆ ಗ್ರಹಗಳ ಬಲ ಎಷ್ಟು ಅನ್ನೋಕ್ಕೆ ಅಲ್ಲೆಲ್ಲ ಡಿಗ್ರಿ ವೈಸ್ ಕೊಟ್ಟಿರ್ತಾರೆ, ಯಾವ ಗ್ರಹಕ್ಕೆ ಎಷ್ಟು ಬಲ ಅಂತ. ಈಗ 0ರಿಂದ 6 ಡಿಗ್ರಿಯವರೆಗೆ ಯಾವ ಗ್ರಹ ಇರಲಿ, ಸೂರ್ಯನಿಂದ 9 ಗ್ರಹಗಳಲ್ಲಿ ಯಾವುದೇ ಗ್ರಹ ಇರಲಿ, 25% ಅದಕ್ಕೆ ಒಂದು ಬಲ ಇರುತ್ತೆ. 25% ಬಲ ಇರಬೇಕಾದ್ರೆ ಇದು ಆಗತಾನ ಹುಟ್ಟಿರ್ತಕ್ಕಂಥ ಮಗು ಅಂತ ಹೇಳ್ತೀವಿ ನಾವು. ಹಾಗಾಗಿ ಆ ಗ್ರಹಗಳಿಗೆ ಅಷ್ಟು ಬಲ ಇಲ್ಲ ಅನ್ನೋದನ್ನು ಡಿಸೈಡ್ ಮಾಡ್ತೀವಿ. ಇನ್ನು 6 ಡಿಗ್ರಿಯಿಂದ 12 ಡಿಗ್ರಿ ತನಕ ಯಾವುದಿರುತ್ತೋ ಅದು 50% ಬಲ ಇರುತ್ತೆ. ಯಾವ ಗ್ರಹಕ್ಕೆ 50% ಇರುತ್ತೋ ಅದು ಒಂದು ಥರ ಮೀಡಿಯಂ ಬಲ, ಅದು ತುಂಬ ಬಲ ಇಲ್ಲ, ಏನೋ ಪರವಾಗಿಲ್ಲ ಆ ಗ್ರಹ ಅಂತಕ್ಕಂಥ ವಿಚಾರವನ್ನು ಹೇಳ್ತೀವಿ. ಅದೇ 12ರಿಂದ 18 ಡಿಗ್ರಿಗಳು ಯಾವ ಗ್ರಹ ಇರುತ್ತೋ ಆ ಗ್ರಹಗಳಿಗೆ 100% ಬಲ ಇರುತ್ತೆ, 100%ಗಳಷ್ಟು ಬಲ ಇರುತ್ತೆ. ಹಾಗಾಗಿ ಆ ಒಂದು ಗ್ರಹ ಅತೀ ಬಲವಾಗಿರ್ತಕ್ಕಂಥ ಗ್ರಹ ಅಂತ ಹೇಳ್ತೀವಿ. ಇನ್ನು ಯಾವ ಗ್ರಹ 24ರಿಂದ 30 ಡಿಗ್ರಿ ಇರುತ್ತಲ್ಲ ಅದು ಮೃತಾವಸ್ಥೆಯಲ್ಲಿ ಇರುತ್ತೆ, ಬರೀ 25% ಬಲ ಇರುತ್ತೆ.
ಇನ್ನು ಈ ಒಂದು 18ರಿಂದ 24 ಡಿಗ್ರಿ ತನಕ ಯಾವುದಿರುತ್ತೋ ಅದು 50% ಇರುತ್ತೆ. ಅದು ಸಮಬಲ ಅಂತ ಹೇಳ್ತೀವಿ ನಾವು. ಹಾಗಾಗಿ ಫಸ್ಟ್ ಬಲ ನಾವು ನೋಡಬೇಕಂದ್ರೆ ಈ ಥರ ನೋಡ್ಕೊಂಬರ್ಬೇಕು. 6-6 ಡಿಗ್ರಿ, 0ರಿಂದ 6 ಡಿಗ್ರಿ, 6ರಿಂದ 12, 12ರಿಂದ 18, 18ರಿಂದ 24, 24ರಿಂದ 30, 30 ಡಿಗ್ರಿಯಲ್ಲಿ ಒಂದು ಮನೆ ಮುಗಿಯುತ್ತೆ. ಅದೇ ಥರ ನೆಕ್ಸ್ಟ್ ಮನೆಯೂ ಅಷ್ಟೇ 30-30 ಡಿಗ್ರಿ ಪೂರ್ತಿಯಾಗಿ ಬಂದ್ಬಿಡುತ್ತೆ. ಒಂದು ನಕ್ಷತ್ರ, ಯಾವುದಾದ್ರು ಒಂದು ನಕ್ಷತ್ರ ತಗೊಳ್ಳಿ, 27 ನಕ್ಷತ್ರಗಳಲ್ಲಿ ಯಾವುದೇ ನಕ್ಷತ್ರ ತಗೊಂಡ್ರು ಕೂಡ ಒಂದು ನಕ್ಷತ್ರದ ಪ್ರಮಾಣ ಅಂದರೆ ಅದರ ಒಂದು ತೂಕ 13 ಡಿಗ್ರಿ 20 ಸೆಲ್ಸಿಯಸ್ ಇರುತ್ತೆ ಸರಾಸರಿ. 13 ಡಿಗ್ರಿ 20 ಸೆಲ್ಸಿಯಸ್ ಸರಾಸರಿ ಇರುತ್ತೆ. ಒಂದು ನಕ್ಷತ್ರದ ಪಾದ 3 ಡಿಗ್ರಿ 18 ಸೆಲ್ಸಿಯಸ್ ಇರುತ್ತೆ. 3 ಡಿಗ್ರಿ 18 ಸೆಲ್ಸಿಯಸ್ಸು ಒಂದು ನಕ್ಷತ್ರದ ಪ್ರಮಾಣ, ಅದು ಪಾದ ಅಷ್ಟೇ. ಸೊ ಇಷ್ಟನ್ನು ನಾವು ಕರೆಕ್ಟಾಗಿ ತಿಳ್ಕೊಂಬಿಟ್ರೆ ನಮಗೆ ಒಂದು 50% ಜ್ಯೋತಿಷ್ಯ ಬಂದಂಗೆನೆ. ಸೊ ಇದರಲ್ಲಿ ನಾವು ಏನೇನನ್ನು ತಿಳ್ಕೊಬೇಕು? 12 ಮನೆಗಳು, ಮನೆಗಳ ಅಧಿಪತಿಗಳು, ನಕ್ಷತ್ರದ ಪ್ರಮಾಣ ಎಷ್ಟಿದೆ, ಮತ್ತು ಗ್ರಹಗಳ ಬಲ, ಇಷ್ಟನ್ನು ತಿಳ್ಕೊಂಡಿದ್ದೀವಿ. ಒಬ್ಬ ವ್ಯಕ್ತಿ ಜ್ಯೋತಿಷ್ಯವನ್ನು ಕಲಿಬೇಕಾದ್ರೆ ಮೊದಲಿಗೆ 27 ನಕ್ಷತ್ರಗಳು ಬಾಯಿಗೆ ಬರಬೇಕು. ಅದು ತುಂಬ ಇಂಪಾರ್ಟೆಂಟ್. ಎಲ್ಲ ಪಾಯಿಂಟ್ಸ್ಗಳಲ್ಲೂ ಕೂಡ ನಿಮಗೆ ನಕ್ಷತ್ರಗಳದೇ ಬರುತ್ತೆ ಜಾಸ್ತಿಯಾಗಿ. ಹಾಗಾಗಿ 27 ನಕ್ಷತ್ರಗಳಲ್ಲಿ ಯಾವ ಯಾವ ಒಂದು ನಕ್ಷತ್ರ ಬರುತ್ತೆ ಅನ್ನೋದು ನಮ್ಗೆ ಕೇಳೋದಾದರೆ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಘ, ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಾಭಾದ್ರ, ಉತ್ತರಾಭಾದ್ರ, ರೇವತಿ. ಈ 27 ನಕ್ಷತ್ರಗಳು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. 12 ರಾಶಿಗಳು, 27 ನಕ್ಷತ್ರಗಳು, 12 ರಾಶಿಗಳು ಬಂದುಬಿಟ್ರೆ ಒಂದು ಕಾರ್ ಸ್ಟೈರಿಂಗ್ನ ಯಾವ ಥರ ನಾವು ಅದನ್ನು ಕಂಟ್ರೋಲ್ ಮಾಡ್ತೀವಲ್ಲ, ಆ ಥರ ನಾವು ಇಡೀ ಒಂದು ಕುಂಡಲಿಯನ್ನೇ ಕಂಟ್ರೋಲ್ ಮಾಡ್ಬೋದು. ನಮ್ಗೆ ಕರೆಕ್ಟಾಗಿ ಅದು ಗೊತ್ತಾಗತ್ತೆ. ಯಾರಾದರೂ ಒಂದು ನಮ್ಮ ಜನ್ಮ ಕುಂಡಲಿಯನ್ನು ನೋಡಿ ಹೇಳಿ ಅಂದರೆ ನಮಗೆ ಈ ಥರದ್ದೊಂದು ಕರೆಕ್ಟಾಗಿರ್ತಕ್ಕಂಥ ನಕ್ಷತ್ರಗಳು, ರಾಶಿ, ಗ್ರಹಗಳ ಅಧಿಪತಿ ಇವೆಲ್ಲ ಗೊತ್ತಿದ್ರೆ ಕರೆಕ್ಟಾಗಿ ನಾವು ಅದನ್ನು ಅನಲೈಸ್ ಮಾಡಿ ಹೇಳ್ಬಿಡ್ಬೋದು. ಹಾಗಾಗಿ ಡಿಗ್ರಿ ವೈಸು ನಮ್ಗೆ ಗೊತ್ತಿರಬೇಕು, ಮತ್ತು ಈ ಒಂದು ರಾಶಿಗಳ ಅಧಿಪತಿಗಳು ಎಲ್ಲವೂ ಕೂಡ ನಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಈ 9 ಗ್ರಹಗಳಲ್ಲಿ ದೇವತೆಗಳು, ರಾಕ್ಷಸರು ಅಂತ ಎರಡು ಗ್ರೂಪನ್ನು ಮಾಡ್ಕೊಂಡಿದ್ದೀವಿ. ದೇವತೆಗಳು, ರಾಕ್ಷಸಗಳು. ದೇವತೆಗಳ ಗ್ರೂಪಲ್ಲಿ ಸೂರ್ಯ, ಚಂದ್ರ, ಮಂಗಳ, ಗುರು ಈ 4 ಜನ ಬರ್ತಾರೆ. ಇನ್ನು ರಾಕ್ಷಸರ ಗ್ರೂಪಲ್ಲಿ ಬುಧ, ಶುಕ್ರ, ಶನಿ, ರಾಹು, ಕೇತು ಈ ಥರ 4 ಜನ ರಾಕ್ಷಸರ ಗ್ರೂಪಲ್ಲಿ ಬರ್ತಾರೆ. ದೇವತೆಗಳ ಗ್ರೂಪಲ್ಲಿ ಯಾರು ಇರ್ತಾರಲ್ಲ ಅವರಿಗೆ ರಾಕ್ಷಸರ ಒಂದು ಗ್ರಹಗಳು ಅವರಿಗೆ ಆಗೋದಿಲ್ಲ. ರಾಕ್ಷಸರ ಗ್ರೂಪಲ್ಲಿ ಇರ್ತಕ್ಕಂಥವ್ರಿಗೆ ದೇವತೆಗಳ ಗ್ರೂಪು ಆಗೋದಿಲ್ಲ. ಈಗ ಉದಾಹರಣೆಗೆ ಮೇಷವನ್ನು ತಗೊಂಡ್ರೆ ನಾವು ಮಂಗಳ ದೇವತೆ ಗ್ರೂಪಲ್ಲಿ ಇದ್ದಾನೆ. ಮಂಗಳ ದೇವತೆಗಳ ಗ್ರೂಪಲ್ಲಿ ಇದ್ದಾಗ ಇದರ ಆಪೋಸಿಟಲ್ಲಿ ಇರ್ತಕ್ಕಂಥ ಬುಧ, ಶುಕ್ರ, ಶನಿ, ರಾಹು, ಕೇತುಗಳು ಆಗೋದಿಲ್ಲ. ನಾವು ಮಿಥುನ ತಗೊಂಡಾಗ ಬುಧನ ಒಂದು ಮನೆಯಾಗಿರುತ್ತೆ. ಬುಧ ರಾಕ್ಷಸನ ಗ್ರೂಪಲ್ಲಿ ಇರೋದ್ರಿಂದ ಬುಧ, ಶುಕ್ರ, ಶನಿ, ರಾಹು, ಕೇತು ಒಂದು ಗ್ರೂಪಲ್ಲಿ ಇರ್ತಾರೆ. ಅವ್ರಿಗೆ ಆಪೋಸಿಟ್ ಆಗಿರ್ತಕ್ಕಂಥ ರವಿ, ಚಂದ್ರ, ಮಂಗಳ, ಗುರು 4 ಜನನೂ ಕೂಡ ಆಗೋದಿಲ್ಲ. ಈಗ ಎ ಗ್ರೂಪ್, ಬಿ ಗ್ರೂಪ್ ಅಂತ ಕರೆಯೋಣ. ಎ ಗ್ರೂಪಲ್ಲಿರೋರಿಗೆ ಬಿ ಗ್ರೂಪ್ ಅವ್ರು ಆಗೋದಿಲ್ಲ, ಬಿ ಗ್ರೂಪಲ್ಲಿರೋರಿಗೆ ಎ ಗ್ರೂಪ್ ಅವ್ರು ಆಗೋದಿಲ್ಲ. ಯಾವುದು ಲಗ್ನ ಆಗಿರುತ್ತಲ್ಲ ಆ ಲಗ್ನ ಬಂದ್ಬಿಟ್ಟು ತುಂಬ ಇಂಪಾರ್ಟೆಂಟು. ಆ ಲಗ್ನದ ಅಧಿಪತಿ ಯಾವಾಗಲೂ ಕೂಡ ಒಂದು ಕುಂಡಲಿಯ ಅಧಿಪತಿ ಆಗಿರ್ತಾನೆ. ಆ ಅಧಿಪತಿಗೆ ಯಾವ ಗ್ರಹಗಳು ಶತ್ರುಗಳು, ಯಾವ ಗ್ರಹಗಳು ಮಿತ್ರರು ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಹಾಗಾಗಿ ಮೇಷ ಲಗ್ನ ಆಯಿತು ಅಂದರೆ ಈ ಗ್ರೂಪಲ್ಲಿರೋರು ಆಗೋದಿಲ್ಲ, ವೃಷಭ ಲಗ್ನ ಆಯಿತು ಅಂದರೆ ಈ ಗ್ರೂಪಲ್ಲಿರೋರು ಆಗೋದಿಲ್ಲ, ಮಿಥುನ ಲಗ್ನ ಆಯಿತು ಅಂದರೆ ಈ ಗ್ರೂಪಲ್ಲಿರೋರು ಆಗೋದಿಲ್ಲ, ಈ ಗ್ರೂಪಲ್ಲಿರೋರು ಆಗ್ತಾರೆ. ಕರ್ಕಾಟಕ ಲಗ್ನ ಆಯಿತು ಅಂದರೆ ಈ ಗ್ರೂಪಲ್ಲಿರೋರು ಆಗ್ತಾರೆ, ಈ ಗ್ರೂಪಲ್ಲಿರೋರು ಆಗೋದಿಲ್ಲ. ಇದನ್ನು ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಜ್ಯೋತಿಷ್ಯದಲ್ಲಿ ಬಹಳ ಒಂದು ಸುಲಭವಾಗಿ ನಾವು ಒಂದು ಶಾಸ್ತ್ರವನ್ನು ಕಲ್ತು ಬಿಡ್ಬೋದು. ಇವತ್ತಿಗೆ ಈ ಒಂದು ಶಾಸ್ತ್ರವನ್ನು ನೀವು ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ರೆ ಮತ್ತು ಬರ್ಕೊಂಡ್ಬಿಟ್ರೆ ನೆಕ್ಸ್ಟ್ ನಿಮಗೆ ಮುಂದಿನ ಪಾಠವನ್ನು ಹೇಳ್ಕೊಡ್ಲಿಕ್ಕೆ ಬಹಳ ಒಂದು ಅನುಕೂಲ ಆಗುತ್ತೆ. ಸೊ ಎರಡನೇ ಪಾಠ ಇನ್ನಷ್ಟು ಸ್ವಾರಸ್ಯಕರವಾಗಿರುತ್ತೆ. ನೀವು ಹೀಗೆ ಒಂದೊಂದು ಪಾಠವನ್ನು ಕಲಿತಾ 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 ತುಂಬ ಪರ್ಫೆಕ್ಟ್ ಆಗಿರ್ತಕ್ಕಂಥ ಜ್ಯೋತಿಷ್ಯ ಶಾಸ್ತ್ರಜ್ಞರಾಗ್ಬೋದು. ಹಾಗಾಗಿ ನೀವು ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಗುರುಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ ಸೂರ್ಯನನ್ನು ಪ್ರಾರ್ಥನೆ ಮಾಡ್ತಾ ಕುಂಡಲಿಯಲ್ಲಿ ಇರ್ತಕ್ಕಂಥ ಸಮಸ್ತ ಮನೆಗಳನ್ನು ನೋಡ್ಕೊಳ್ಳಿ. ಮತ್ತು ನಕ್ಷತ್ರವನ್ನು ಕರೆಕ್ಟಾಗಿ ಬಾಯಕ್ ಮಾಡಿ. ನಿಮಗೆ ಕೊಡ್ತಾ ಇರ್ತಕ್ಕಂಥ ನಾನು ಹೋಮ್ವರ್ಕ್ ಏನು ಅಂದರೆ 27 ನಕ್ಷತ್ರಗಳು, 12 ರಾಶಿಗಳು ಬಾಯಿಗೆ ಬಂದುಬಿಡಬೇಕು. ಬಂದಾಗ ಮುಂದಿನ ಪಾಠ ಇನ್ನೂ ತುಂಬ ಚೆನ್ನಾಗಿ ನಿಮ್ಗೆ ಅರ್ಥ ಆಗುತ್ತೆ. ಇನ್ನಷ್ಟು ವಿವರಗಳು ಇನ್ನು ಮುಂದಿನ ಪಾಠದಲ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ. ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.